ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಇಷ್ಟಪಟ್ಟವರು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ವಶ ಆಗ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅಥವಾ ಗಂಡ ಹೆಂಡತಿಯಿಂದ ಸಮಸ್ಯೆ ಆಗ್ತಿರಬಹುದು. ಗಂಡ ವಶೀಕರಣ ಆಗಬೇಕಾ ಅಥವಾ ಹೆಂಡತಿ ವಶೀಕರಣ ಆಗಬೇಕಾ ವೀಕ್ಷಕರೇ, ನಾನು ಹೇಳುವ ಒಂದು ಸಣ್ಣ ಕೆಲಸ ಮಾಡಿ ಅವರು ಕೆಲವೇ ನಿಮಿಷದಲ್ಲಿ ನಿಮ್ಮ ಸಂಪೂರ್ಣ ವಶೀಕರಣ ಆಗ್ತದೆ ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಎಲೆ ತಗೋಬೇಕು ವೀಕ್ಷಕರೇ. ಯಾವ ಎಲೆ ಅಂದರೆ ವೀಕ್ಷಕರೇ, ಸಾಮಾನ್ಯ ಎಲೆ ಅಲ್ಲ ಅದು. ಒಂದು ಅದಕ್ಕೆ ಆ ಎಲೆಗೆ ಸ್ವಲ್ಪ ಮುಂದೆ ಚೂಪಾಗಿರುವ ಒಂದು ಇದು ಬರುತ್ತೆ, ಬಿರುದು, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ರೀತಿ ಎಲೆ ತಗೋಬೇಕು. ಹೌದಾ? ಅದರ ಹೆಸರು ಗೊತ್ತಿಲ್ಲ, ಹೌದು, ಆದರೆ ಸಿಗುತ್ತೆ ಅದು ಎಲೆ ಬೇಕಾದರೆ. ಹೌದಾ? ನಿಮಗೆ ಕಾಣ್ತಿರುವ ಡಿಸ್ಪ್ಲೇ ಮೇಲೆ ಆ ಒಂದು ಇದು ತಗೊಳ್ಳಿ ಎಲೆ. ಆ ಒಂದು ಎಲೆ ತೊಗೊಂಡ್ಬಿಟ್ಟು ನೀವು ಅದರ ಮಧ್ಯದಲ್ಲಿ ನಾನು ಉದಾಹರಣೆಗೋಸ್ಕರ ನಾನು 1 2 3 1 ಇದು ಬರೆದಿದ್ದೀನಿ ಮಂತ್ರ, ರೀಂ ಕ್ರೀಂ ತಮ್. ಹೌದಾ? ನೀವು ಅದನ್ನು ಬರಿಬಾರ್ದು. ಹೌದಾ? ಆ ಮಧ್ಯದಲ್ಲಿ ನೀವು ಯಾರನ್ನ ವಶ ಮಾಡ್ಕೋತೀರಲ್ಲ ಆ ಒಂದು ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಬರೀಬೇಕು. ಹೌದಾ? ಮತ್ತು ಆ ಹೆಸರು ಮಧ್ಯದಲ್ಲಿ, ಹೌದಾ, ಆ ಹೆಸರು ಆ ಸೈಡ್ ಆಜು ಬಾಜು, ಹೌದಾ ವೀಕ್ಷಕರೇ, ನೀವು 1 2 3 ಸಂಖ್ಯೆ ಹಾಕಬೇಕು. ಹೌದಾ? ಏನಪ್ಪ ಅಂದರೆ ನಿಮಗೆ ಕಾಣ್ತಿರ್ಬೋದು 79 ಅಂದರೆ 79. ಹೌದಾ? ಮೂರು ಭಾಗದಲ್ಲಿ ಮೂರು ಸಂಖ್ಯೆಯನ್ನು ಬರೀಬೇಕು ವೀಕ್ಷಕರೇ. ಹೌದಾ? ಬರೆದ್ಬಿಟ್ಟು ವೀಕ್ಷಕರೇ, ಅದನ್ನು ನಿಮ್ಮ ಸ್ತ್ರೀ ಅಥವಾ ಪುರುಷ ಅಂದರೆ ನಿಮ್ಮ ಗಂಡ ಹೆಂಡತಿ ಆಗಿರ್ಬೋದು, ನಿಮ್ಮ ಪ್ರೀತಿ ಬಿದ್ದವರಾಗಿರ್ಬೋದು, ಅವರು ಓಡಾಡುವ ಜಾಗ ಸ್ಥಳ. ಹೌದಾ? ನಿಮ್ಮ ಹೆಂಡತಿ ನಿಮ್ಮ ಗಂಡ ಆಗಿದ್ದರೆ ಅವರು ಮಲ್ಕೊಳ್ಳುವ ದಿಂಬಿನ ಕೆಳಗಡೆ ಇಡಬೇಕು. ಹೌದಾ? ನಿಮ್ಮ ಪ್ರಿಯತಮೆ ಆಗಿದ್ದರೆ ಅವರು ಓಡಾಡುವ ಸ್ಥಳ ಜಾಗದಲ್ಲಿ ಇಡಬೇಕು. ಈ ರೀತಿ ಆ 3 ದಿನ ಇಟ್ಟರೆ ವೀಕ್ಷಕರೇ ಸಾಕು, ಕೆಲವೇ ನಿಮಿಷದಲ್ಲಿ ಅವರು ನಿಮ್ಮ ವಶೀಕರಣ ಆಗ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನಿಮ್ಮ ಸ್ತ್ರೀಗೆ ಮತ್ತು ನಿಮ್ಮ ಪ್ರಿಯತಮನಿಗೆ ಗೊತ್ತಾಗಬಾರ್ದು ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಶುಕ್ರವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.